ವೀಕ್ಷಕರೇ, ಬಿಹಾರದಲ್ಲಿ ಒಬಿಸಿ ಬಡವರ ಓಟಿಗೆ ಕತ್ತರಿ ಬೀಳುತ್ತಿದೆ. ಅದಾನಿ ಅಂಬಾನಿ ಓಟು ಕತ್ತರಿ ಯಾಕಿಲ್ಲ? ಇದು ಬಿಹಾರದಲ್ಲಿ ರಾಹುಲ್ ಗಾಂಧಿ ಕಿಕ್ಕಿರಿದು ನೆರೆದ ಜನಸ್ತೋಮದ ಮುಂದೆ ಎತ್ತಿ ಹಿಡಿದ ಪ್ರಶ್ನೆಯಾಗಿದೆ. ಅಂದರೆ ಶ್ರೀಮಂತರ ಓಟು ಕಟ್ಟಾಗ್ತಿಲ್ಲ, ಹಿಂದುಳಿದವರು, ಬಡವರು, ದಲಿತರು, ಹೀಗೆ ಮಹಾದಲಿತರು ಇಂಥವರದೆಲ್ಲ ಓಟು ಕಟ್ಟಾಗಿದ್ದು. ಹಾಗಿದ್ದರೆ ಬಿಹಾರದಲ್ಲಿ 65 ಲಕ್ಷ ಮತದಾರರು ವೋಟರ್ ಲಿಸ್ಟಿನಿಂದ ಹೊರಬಿದ್ದ ಕತೆ ಹೀಗ? ರಾಹುಲ್ ಹೇಳ್ತಾರೆ, ರಾಜಕೀಯದಲ್ಲಿ ನಾಳೆ ಏನಾಗ್ಬೋದು ಎಂದು ನಮ್ಗೆ ಗೊತ್ತಿರುವುದಿಲ್ಲ. ಆದರೆ ಅಮಿತ್ ಶಾರಿಗೆ 40 ವರ್ಷಗಳ ರಾಜಕೀಯ ಗೊತ್ತಿದೆ. ಆದರೆ ಅದು ಏನು ಓಟು ಚೋರಿಯ ಕತೆ ಆಗಿದೆ, ಓಟು ಕಳ್ಳತನ. ಅಂದರೆ ಬಿಜೆಪಿ ಕಳೆದ 40 ವರ್ಷಗಳಿಂದ ಓಟು ಕಳ್ಳತನ ಮಾಡುತ್ತಾ ಬಂದಿದೆ. ರಾಹುಲ್ ಗಾಂಧಿ ಪ್ರಕಾರ ಇದು ಮೊದಲು ಗುಜರಾತಿನಲ್ಲಿತ್ತು. ಇದನ್ನೇ ಗುಜರಾತ್ ಮಾದರಿ ಎಂದು ಕರೆಯುತ್ತಿದ್ದರು. ಅಂದರೆ ಓಟು ಕಳ್ಳತನದ ಮಾದರಿ ಗುಜರಾತ್ ಮಾದರಿಯಾಗಿದೆ. ಇದನ್ನೇ 2014ರಲ್ಲಿ ನ್ಯಾಷನಲ್ ಲೆವೆಲ್ಗೆ ಇವರು ತಂದರು. ಮಹಾರಾಷ್ಟ್ರ, ಮಧ್ಯಪ್ರದೇಶ, ಹರಿಯಾಣದಲ್ಲೆಲ್ಲ ಹೀಗೆ ಮಾಡಿದರು. ವೀಕ್ಷಕರೇ, ರಾಹುಲ್ ಹೇಳಿದ ಇನ್ನೂ ಒಂದು ಮುಖ್ಯ ವಿಚಾರ ಅಂದ್ರೆ, ಅಮಿತ್ ಶಾ ಅವರು ಇನ್ನು ಮುಂದೆ ಬಿಜೆಪಿ ಸರ್ಕಾರ 40-50 ವರ್ಷಗಳ ಕಾಲ ಇರುತ್ತದೆ ಎಂದು ಹೇಳಿದರು. ಅದು ಹೇಗೆ ಸಾಧ್ಯ? ಈ ವ್ಯಕ್ತಿ ಹೇಗೆ ಬಿಜೆಪಿ ಅಧಿಕಾರದಲ್ಲಿ ಇಷ್ಟು ವರ್ಷಗಳ ಕಾಲ ಕಾಯಮಾಗಿ ಇರುತ್ತದೆ ಎಂದು ಹೇಳುತ್ತಿದ್ದಾರೆ ಎಂಬ ಆಶ್ಚರ್ಯ ತನಗೂ ಆಗಿತ್ತು ಎಂದು ರಾಹುಲ್ ಗಾಂಧಿ ಹೇಳುತ್ತಾರೆ. ಆದ್ರೆ ಈಗ ಅದು ಓಟು ಚೋರಿಯಿಂದ ಎಂಬುದು ಗೊತ್ತಾಗಿದೆ. ಬಿಜೆಪಿಯಲ್ಲಿ ಮೊದಲಿನಿಂದಲೂ ಹೀಗೆ ಮಾಡುತ್ತಾ ಬಂದಿದ್ದಾರೆ. ಇವರು ಆಯ್ದಾಯ್ದ ರಾಜ್ಯಗಳಲ್ಲಿ ಬಿಜೆಪಿಯನ್ನು ಗೆಲ್ಲಿಸ್ತಾರೆ, ಸೋಲಿಸ್ತಾರೆ. ಬಿಜೆಪಿ ವಿರುದ್ಧ ಯಾರಷ್ಟೇ ಹೋರಾಟ ಮಾಡಲಿ, ಕೊನೆಗೆ ಗೆಲ್ಲುವುದಂತೂ ಬಿಜೆಪಿನೇ. ಆದ್ದರಿಂದ ಬಿಜೆಪಿ ನಿಶ್ಚಿತವಾಗಿರುತ್ತದೆ. ಓಟು ಕಳ್ಳತನ ಮೇಲೆ ನಿಶ್ಚಿಂತತೆ ಇರ್ತದೆ ಅಲ್ವಾ? ಗೆಲ್ಲುವ ಚಿಂತೆ ಇರುವುದೇ ಇಲ್ವಲ್ಲ. ಆಮ್ ಆದ್ಮಿ ಪಾರ್ಟಿಯ ಗೆಲುವನ್ನು ಕೂಡ ಈ ರೀತಿ ಯೋಚಿಸಬಹುದಾ? ಯಾಕೆಂದ್ರೆ ಎಲ್ಲಿ ಕಾಂಗ್ರೆಸ್ ಮೊದಲು ಗೆದ್ದಿರುತ್ತದೋ ಅಲ್ಲಿಗೆ ಆಮ್ ಆದ್ಮಿ ಪಾರ್ಟಿ ಹೋಗುತ್ತೆ, ಕಾಂಗ್ರೆಸ್ ಅನ್ನು ಸೋಲಿಸುತ್ತೆ. ಒಂದೆರಡು ಅವಧಿಗೆ ಆಮ್ ಆದ್ಮಿ ಸರ್ಕಾರ ಇರುತ್ತೆ. ಆ ನಂತರ ಅಲ್ಲಿ ಬಿಜೆಪಿಗೆ ಚಾನ್ಸ್ ಸೃಷ್ಟಿಯಾಗುತ್ತದೆ. ದಿಲ್ಲಿಯಲ್ಲಿ ಕಾಂಗ್ರೆಸ್ನ ಶೀಲಾ ದೀಕ್ಷಿತ್ ಅವರ ಸರ್ಕಾರ ಹೋಗಿ ಆಮ್ ಆದ್ಮಿ ಬಂತು.
ಎರಡು ಅವಧಿಗೆ. ಆನಂತರ ಬಿಜೆಪಿ ಈಗ ಅಧಿಕಾರದಲ್ಲಿದೆ. ಪಂಜಾಬ್ನಲ್ಲಿ ಮೊದಲು ಕಾಂಗ್ರೆಸ್ ಇತ್ತು, ಈಗ ಆಮ್ ಆದ್ಮಿ ಬಂದಿದೆ. ಕಾಂಗ್ರೆಸ್ ಅನ್ನು ಸೋಲಿಸಲು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಬಹುದಾದಂತ ಆಮ್ ಆದ್ಮಿ ಪಾರ್ಟಿ ಹೋಗುತ್ತೆ. ಅದು ಗೆದ್ದ ನಂತರ ಅವರೇ ಕಚ್ಚಾಡ್ತಾರೆ. ನಂತರ ಮುಂದಿನ ಸರದಿ ಬಿಜೆಪಿ ವಿನ್ ಆಗುತ್ತೆ. ಪಂಜಾಬ್ನಲ್ಲೂ ನೋಡಬೇಕು ಏನಾಗುತ್ತೆ. ಆಮ್ ಆದ್ಮಿ ಹೋಗಿ ಬಿಜೆಪಿ ಅಲ್ಲಿ ಅಧಿಕಾರಕ್ಕೆ ಕಾಯಮಾಗಿ ಅಂಟಿಕೊಳ್ಬೋದಾ? ಓಟು ಚೋರಿ ಆಗ್ತಿದೆ ಎಂದ್ರೆ ಹೀಗೂ ಪ್ರಶ್ನೆಗಳಿರ್ತವೆ ಅಲ್ವಾ? ರಾಹುಲ್ ಎತ್ತಿದ ಈ ಪ್ರಶ್ನಾರ್ಥಕ ಚಿಹ್ನೆಗಳು ನಿಜವೂ ಹೌದು ಎಂದಾದರೆ, ಭಾರತದ ಬಹುದೊಡ್ಡ ಪ್ರಜಾಪ್ರಭುತ್ವದಲ್ಲಿ ಈ ವೋಟರ್ಗಳಿದಾರಲ್ಲ, ಅಂದರೆ ಮತದಾರರು ಹೆಸರಿಗೆ ಮಾತ್ರ ಇದ್ದಾರೆಂದಾಯಿತು. ಬರೀ ನಾಮಕೆ ವಾಸ್ತೆ ವೋಟರ್ ಪಟ್ಟಿಯ ಹೆಸರು ಮಾತ್ರ ಆಗಿ ಉಳಿದು ಬಿಡ್ತಾರೆ. ಮತದಾರ ಯಾವುದಕ್ಕೆ ಓಟ್ ಹಾಕ್ಲಿ, ಯಾವುದಕ್ಕೆ ಓಟ್ ಹಾಕಿದ್ರು ಫಲಿತಾಂಶ ಪೂರ್ವ ನಿಗದಿಯಾಗಿರುತ್ತದೆ. ಮತ್ತೆ ಆತನ ಅಮೂಲ್ಯ ಓಟುಗಳು ಎಂದು ಹೇಳುವುದಿದೆಯಲ್ಲ, ಅದಕ್ಕೆ ಅರ್ಥ ಆದ್ರೂ ಇರ್ತದ? ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಕೂಟ ಗೆದ್ದು 6 ತಿಂಗಳಲ್ಲಿ ಇಂಡಿಯಾ ಕೂಟ ಗೆದ್ದಿದ್ದ ಕಡೆ ಮಹಾರಾಷ್ಟ್ರದಲ್ಲಿ ಪ್ರತಿಪಕ್ಷಗಳು ಎಲ್ಲೆಲ್ಲ ಗೆದ್ದಿದ್ವೋ ಅಲ್ಲಿ ಬಿಜೆಪಿ ಗೆಲ್ಲುತ್ತವೆ. ಇದು ಕೂಡ ಪ್ರಶ್ನೆ ಮಾಡ್ತಾರೆ ರಾಹುಲ್ ಗಾಂಧಿ. ಹಾಗಿದ್ರೆ ಕತೆ ಈಗ ಓಟು ಚೋರಿಯ ಕತೆ ಇವೆಲ್ಲವೂ ಜನ ಚಿಂತಿಸುವಂತೆ ರಾಹುಲ್ ಗಾಂಧಿ ವೋಟ್ ಅಧಿಕಾರ ಯಾತ್ರೆಯಲ್ಲಿ ಬಿಹಾರದ ಆ ಸಭೆಯಲ್ಲಿ ಜನರ ಮುಂದೆ ಸ್ಪಷ್ಟಪಡಿಸಿ ಇಟ್ಟಿದ್ದಾರೆ. ವಿಧಾನಸಭೆಯಲ್ಲೂ ಕೂಡ ಲೋಕಸಭೆಯಲ್ಲಿ ಸಿಕ್ಕಿದಷ್ಟೇ ಓಟುಗಳು ಸಿಕ್ಕಿದವು ನಮಗೆ. ಆದರೆ ಎಲ್ಲೆಲ್ಲ ಹೊಸ ವೋಟರ್ಗಳು ಬಂದರು ಅಲ್ಲೆಲ್ಲ ಬಿಜೆಪಿಗೆ ಓಟು ಹೆಚ್ಚಿದೆ. ಆದ್ದರಿಂದ ಬಿಜೆಪಿ ಗೆದ್ದಿದೆ. ಓಟು ಹೆಚ್ಚಿದ ಪರಿಣಾಮ, ಓಟುಗಳ ಪ್ರಮಾಣ ಹೆಚ್ಚಿದ ಪರಿಣಾಮ ಬಿಜೆಪಿ ಗೆಲುವಿನ ರುಚಿ ನೋಡಿದೆ. ಇದು ಪ್ರಜಾಪ್ರಭುತ್ವದಲ್ಲಿ ನಡೆಯುತ್ತಿರುವ ಮಹಾಮೋಸ. ಬಹುಶಃ ಇದು ನಿಲ್ದಿದ್ರೆ ಅಮಿತ್ ಶಾ ಹೇಳುವಂತೆ ಮುಂದಿನ 40-50 ವರ್ಷಗಳಲ್ಲಿ ಈ ದೇಶದಲ್ಲಿ ಬಿಜೆಪಿ ಇರುತ್ತೆ, ಜನ ಅಪ್ಪಚ್ಚಿಯಾಗಿ ಹೋಗ್ತಾರೆ. ರಾಹುಲ್ ಗಾಂಧಿ ಇದಕ್ಕೆ ಆಧಾರವೆಂಬಂತೆ ಮೋದಿ ಸರ್ಕಾರ 2023ರಲ್ಲಿ ಗುಟ್ಟಾಗಿ ತಂದಿರುವ ಇಲೆಕ್ಷನ್ ಕಮಿಷನ್ ವಿರುದ್ಧ ಯಾವುದೇ ಕೇಸು ಯಾರೂ ದಾಖಲಿಸಲು ಸಾಧ್ಯವಿಲ್ಲ ಎಂಬ ಹೊಸ ಕಾನೂನನ್ನು ಸೂಚಿಸಿದ್ದಾರೆ. ಹೀಗೆಂದಾದರೆ ಪ್ರಜಾಪ್ರಭುತ್ವದ ಗಂಟಲು ಹಿಚುಕುವ ಕೆಲಸ ಇದು.
ಸಂವಿಧಾನ ಇದ್ರು, ಪ್ರತಿಪಕ್ಷಗಳಿದ್ರು, ಯಾರೆಷ್ಟೇ ತಿಪ್ಪರಲಾಗ ಹಾಕಿದ್ರು ಯಾರಿಗೂ ಏನೂ ಮಾಡಲಾಗದ ಸ್ಥಿತಿಯನ್ನು ತಂದಿಟ್ಟಿದೆ ಈ ಚೋರಿ ಕಳ್ಳತನದ ಕಥೆಗಳು. ವೀಕ್ಷಕರೇ, ಇವತ್ತು ನಡೆಯುತ್ತಿರುವುದು ಇದೇ ಅಲ್ವೇ ಎಂಬ ಪ್ರಶ್ನೆ ನಿಮಗೂ ಸ್ಪಷ್ಟವಾಗಬಹುದು. ಅಂತೂ ಆ ಕೆಲಸವನ್ನು ಈ ಕಾನೂನು ಮೂಲಕ ಮೋದಿ ಸರ್ಕಾರ ಪರ್ಫೆಕ್ಟ್ ಆಗಿ ಮಾಡಿ ಮುಗಿಸಿದೆ. ಚುನಾವಣಾ ಆಯುಕ್ತರು ನೇಮಿಸುವಲ್ಲಿ ಸರ್ಕಾರದ ಇಬ್ಬರು, ಪ್ರಧಾನಿ, ಮತ್ತೊಬ್ಬ ಸಚಿವ, ಮತ್ತೊಬ್ಬ ಪ್ರತಿಪಕ್ಷದ ನಾಯಕ. ಇಲ್ಲಿ ಚುನಾವಣಾ ಆಯುಕ್ತರನ್ನು ನೇಮಿಸುವುದು ಯಾರು? ಆ ಸರ್ಕಾರದ ಇಬ್ಬರಲ್ಲೇ ಪ್ರತಿಪಕ್ಷದವ ಒಬ್ಬ ಇದ್ದೂ ಕೂಡ ಏನು ಪ್ರಯೋಜನ? ರಾಹುಲ್ ಹೇಳುವ ಮಾತು ನಿಜವಾಗಿಯೂ ಅರ್ಥಪೂರ್ಣವಾದ್ದು. ಅಂದರೆ ಓಟು ಕಳ್ಳತನ ಎಂಬುದು ಬಿಜೆಪಿ ಬಹಳ ವ್ಯವಸ್ಥಿತವಾಗಿ ರೂಪಿಸಿದ ಸಂಚು ಎಂದು ಮನದಟ್ಟು ಮಾಡಿಕೊಡುವಲ್ಲಿ ರಾಹುಲ್ ಗಾಂಧಿಯವರು ಬಿಹಾರದ ಜನತೆಯ ಮುಂದೆ ಯಶಸ್ವಿಯಾಗಿದ್ದಾರೆ ಅಂತ ಅನಿಸುತ್ತದೆ. ವೋಟ್ ಅಧಿಕಾರ ಯಾತ್ರೆಗೆ ಬಂದು ಸೇರುತ್ತಿರುವ ಜನಸ್ತೋಮ ಅದನ್ನೇ ಸೂಚಿಸುತ್ತದೆ. ಜನರು ದಟ್ಟಣೆಯಿಂದ ಸಭೆಯಲ್ಲಿ ನೆರೆಯುತ್ತಾ ಇದ್ದಾರೆ. ಓಟು ಕಳ್ಳತನ ಯಶಸ್ವಿಯಾಗಿ ನಡೆಸುವುದಕ್ಕೆ ಎಲ್ಲವನ್ನೂ ಮಾಡಿ ಮುಗಿಸಿದ ಮೇಲೆ ಮತದಾರ ಏನ್ ಮಾಡಬಲ್ಲ? ಬರೇ ತಲೆ ಚಚ್ಚಿಕೊಳ್ಬೇಕಷ್ಟೇ, ಇನ್ನೇನಾಗಲ್ಲ. ಬಿಜೆಪಿ ಗೆಲ್ಲುತ್ತಾ ಹೋಗ್ತಾ ಇರ್ತದೆ, ಪ್ರತಿಪಕ್ಷಗಳು ಬೊಬ್ಬೆ ಹೊಡೆದದ್ದೇ ಬರ್ತದೆ. ಎಷ್ಟೇ ಅಧಿಕಾರ ಯಾತ್ರೆ ಮಾಡಲಿ, ಏನೂ ಆಗುವುದಿಲ್ಲ. 40-50 ವರ್ಷಗಳು ಅಮಿತ್ ಶಾ ಹೇಳಿದಂತೆ ಇಲ್ಲಿ ಬಿಜೆಪಿ ಸ್ಥಾಯಿಯಾಗಿ ಇರುತ್ತದೆ. ವಿಪಕ್ಷಗಳು ಹೇಳಿದ್ದು ಇಲೆಕ್ಷನ್ ಕಮಿಷನ್ ಮೋದಿ ಸರ್ಕಾರದ ಏಜೆಂಟ್ನಂತೆ ವರ್ತಿಸುತ್ತಿದೆ ಎಂದಲ್ವೇ? ಇನ್ನು ಜನರಿಗೆ ರಾಹುಲ್ ಇಷ್ಟೆಲ್ಲ ವಿಚಾರಗಳನ್ನು ಕೇಳಿದ ಮೇಲೆ ಮನದಟ್ಟು ಮಾಡಿಕೊಳ್ಬೇಕಾದಂತ ಅಗತ್ಯ ಇಲ್ಲ, ಎಲ್ಲವೂ ಸ್ಪಷ್ಟವಾಗಿದೆ. ಓಟು ಕಳ್ಳತನ ನಡೆದಿದೆ ಎಂದು ಜನರು ಹೇಳತೊಡಗಿದ್ದಾರೆ. ಬೆಂಗಳೂರಿನ ಲೋಕಸಭಾ ಕ್ಷೇತ್ರದ ಮಹದೇವಪುರದಲ್ಲಿ 1,00,250 ಓಟುಗಳು ಹೆಚ್ಚಿಸಿದ್ದನ್ನು ಮತ್ತು ಬೆಂಗಳೂರಿನ 7 ಅಸೆಂಬ್ಲಿಯಲ್ಲಿ 6ರಲ್ಲಿ 6 ಸೀಟುಗಳಲ್ಲಿ ಕಾಂಗ್ರೆಸ್ ಗೆಲ್ಲುತ್ತಿತ್ತು. ಕೇವಲ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಓಟುಗಳು ಬಿಜೆಪಿಗೆ ಹೋಗಿಬಿಟ್ಟಿವೆ. ಹೀಗೆ ಬಿಜೆಪಿ ಗೆದ್ದಿದೆ. ಇದು ರಾಹುಲ್ ಗಾಂಧಿ ಹೇಳಿದರು. ಈ ಓಟು ಫಿಕ್ಸಿಂಗ್ ಎಂಬ ಅಪರಾಧ ಪ್ರಜಾಪ್ರಭುತ್ವದ ಬಹುದೊಡ್ಡ ಅಡಕವಾಗಿದೆ. ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಎಣಿಕೆ ಕುತಂತ್ರವನ್ನು ಹರಿಯಾಣದ ಒಂದು ಸರ್ಪಂಚ್ ಚುನಾವಣೆಯ ಫಲಿತಾಂಶದಲ್ಲಿ ಚುನಾವಣಾ ಅಧಿಕಾರಿಗಳು ಮಾಡಿದ ಹೇರಾಪೇರಿಯನ್ನು ಸುಪ್ರೀಂ ಕೋರ್ಟೆ ಬಹಿರಂಗಪಡಿಸಿದ್ದು ನಿಮಗೂ ಗೊತ್ತು. ಗೆದ್ದ ಅಭ್ಯರ್ಥಿ ಸುಪ್ರೀಂ ಕೋರ್ಟಿನ ಮುಂದೆ ಲೆಕ್ಕ ಮಾಡಿದಾಗ ಸೋತರು. ಇನ್ನು ಚಂಡೀಗಢದ ಮೇಯರ್ ಚುನಾವಣೆಯಲ್ಲಿ ಎಣಿಕೆಯಲ್ಲೇ ಮೋಸ ಮಾಡಿದ್ದನ್ನು ಸುಪ್ರೀಂ ಕೋರ್ಟೇ ಸರಿಪಡಿಸಿತು. ಕಳೆದ ವಿಧಾನಸಭಾ ಚುನಾವಣೆಗಳಲ್ಲಿ ಮಹಾರಾಷ್ಟ್ರದಲ್ಲಿ, ಹರಿಯಾಣದಲ್ಲಿ, ಮಧ್ಯಪ್ರದೇಶದಲ್ಲಿ ಬಿಜೆಪಿ ಗೆದ್ದದ್ದು ಡೂಪ್ಲಿಕೇಟ್ ಮಾಡಿ ಎಂದು ರಾಹುಲ್ ಗಾಂಧಿ ಬಿಹಾರದ ವೋಟ್ ಅಧಿಕಾರ ಯಾತ್ರೆಯಲ್ಲಿ ಹೇಳ್ತಿದ್ದಾರೆ. ಆಧಾರ ಸಹಿತ ಮಾತುಗಳನ್ನು ಆಡ್ತಾ ಇದ್ದಾರೆ. ಅಲ್ಲ, ಈ ದೇಶದಲ್ಲಿ ಚುನಾವಣಾ ಆಯೋಗದ ವಿರುದ್ಧ ಕೇಸು ಹಾಕುವಂತಿಲ್ಲ ಎಂದಾದರೆ ಅದಕ್ಕೆ ಎಲೆಕ್ಷನ್ ಅನ್ನೇ ಏನ್ ಬೇಕಾದ್ರೂ ಮಾಡ್ಬೋದು, ಹೇಗೆ ಬೇಕಾದ್ರೂ ತಿರುಗಿಸಬಹುದಲ್ವಾ? ಇದು ಒಂದು ನ್ಯಾಯನ? ಅರ್ಥವಿಲ್ಲದ ಪ್ರಜಾಪ್ರಭುತ್ವದ ಕತೆಗಳಿವು. ಮೋದಿ ಸರ್ಕಾರ ಮತ್ತು ಬಿಜೆಪಿ ಗೆಲುವಿನ ರಹಸ್ಯಗಳು, ಅದರಲ್ಲಿ ಅಧಿಕಾರಿಗಳ ಆಟವು, ಜನ ಓಟಿನ ಹಕ್ಕನ್ನು ಕ್ರಮೇಣ ಕಳಕೊಂಡು ಬಂದ ರೀತಿಯನ್ನು ಈ ಕತೆಗಳೆಲ್ಲ ಬಹಿರಂಗಪಡಿಸುತ್ತಿವೆ. ಅಂದರೆ ಓಟು ಚೋರಿ ಎಂಬುದು ಅಧಿಕಾರಿ ವರ್ಗದ ಸಹಕಾರದಿಂದ ನಡೆಯುತ್ತಿರುವ ಬಿಜೆಪಿಯ ಎಡಗೈ ಆಟ ಆಗಿದೆಯಾ? ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ನಾನು ಅರಫ ಮಂಚಿ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಕೊಡಿ.